ಮುರುಗಮಲ್ಲ ದರ್ಗಾ ಹುಂಡಿಯಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಹಣ ಸಂಗ್ರಹ. ದರ್ಗಾ ಅಭಿವೃದ್ಧಿ ಪಡಿಸುವುದರಲ್ಲಿ ವಕ್ಫ್ ಇಲಾಖೆ ಸಂಪೂರ್ಣ ವಿಫಲ. ಅಭಿವೃದ್ಧಿ ಕುರಿತು ಪತ್ರಗಳು ಬರೆದು ಸುಸ್ತಾಗಿರುವ ಹಾಲಿ ಸಮಿತಿ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಹುಂಡಿ ಎಣಿಕೆ ಕಾರ್ಯಕ್ರಮ ದರ್ಗಾ ಸಮಿತಿ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಸಂಯುಕ್ತ ಆಶ್ರಯ, ಕೆಂಚಾರ್ಲಹಳ್ಳಿ ಪೊಲೀಸರ ಬಂದೋಬಸ್ತ್, ಸ್ಥಳೀಯ ಕೆನರಾ ಬ್ಯಾಂಕ್ ಸಿಬ್ಬಂದಿಯ ಸಹಕಾರದೊಂದಿಗೆ ಶಾಂತಿಯುತವಾಗಿ ನಡೆಯಿತು. ಇಂದು ನಡೆದ ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಹಣ ಸಂಗ್ರಹವಾಯಿತು. ಸಂಗ್ರಹವಾದ ಹಣವನ್ನ ಸ್ಥಳೀಯ ಕೆನರಾ ಬ್ಯಾಂಕ್ನಲ್ಲಿರುವ ವಕ್ಫ್ ಮಂಡಳಿಯ ಖಾತೆಗೆ ಜಮಾವಣೆ ಮಾಡಲಾಯಿತು. ಈ ವೇಳೆ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಮಾತನಾಡಿ, ದರ್ಗಾ ಅಭಿವೃದ್ಧಿ ಪಡಿಸುವುದರ ಕುರಿತು ಕರ್ನಾಟಕ ರಾಜ್ಯ ವಕ್ಫ್ ಸಚಿವರಿಗೆ ಹಾಗೂ ಇಲಾಖೆಗೆ ಹಲವು ಬಾರಿ ಪತ್ರಗಳು ಬರೆದಿದ್ದರೂ ಇಲಾಖೆಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ರಾಜ್ಯ ಅಧ್ಯಕ್ಷರು, ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಹತ್ತು ತಿಂಗಳುಗಳ ಹಿಂದೆ ನಡೆದ ಉರುಸ್ ಕಾರ್ಯಕ್ರಮದ ಅನುದಾನದ ಹಣ ಇದುವರೆಗೂ ಬಿಡುಗಡೆ ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಪುನಃ ಎರಡು ತಿಂಗಳ ನಂತರ ಉರುಸ್ ಬರುತ್ತಿದೆ. ಇವೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗುತ್ತಿದೆ. ಹೀಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರೆ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುವಂತಹ ದಿನಗಳು ಏನ್ ದೂರವಿಲ್ಲ ಎಂದು ದೂರಿದ್ರು. ಈ ಕೂಡಲೇ ಕರ್ನಾಟಕ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಇಲಾಖೆ ದರ್ಗಾ ಅಭಿವೃದ್ಧಿ ಮತ್ತು ಸಮಸ್ಯೆಗಳನ್ನು ಬಗೆಹರಿಸಲು ವಿಶೇಷ ಕಾಳಜಿ ವಹಿಸಬೇಕು ಎಂದು ಕೋರಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮುಜಾಮಿಲ್ ಪಾಷಾರವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ದರ್ಗಾ ಅಭಿವೃದ್ಧಿ ಪಡಿಸಲು ಸರ್ಕಾರದ ಮೇಲೆ ಒತ್ತಡ ತಂದು ವಿಶೇಷ ಅನುದಾನ ಬಿಡುಗಡೆಗೊಳಿಸಬೇಕು ಎಂದು ಹೇಳಿದ ಅವರು, ಹುಂಡಿ ಹಣದಿಂದ ರಾಜ್ಯ ವಕ್ಫ್ ಇಲಾಖೆ ದರ್ಗಾದಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿಗೆ ಹಾಗೂ ವಿದ್ಯುತ್ ಬಿಲ್ ಪಾವತಿ, ಇನ್ನಿತರೆ ಖರ್ಚು ವೆಚ್ಚಗಳಿಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ವೆಚ್ಚಗೊಳಿಸುತ್ತದೆ. ದರ್ಗಾ ಅಭಿವೃದ್ಧಿ ಪಡಿಸಬೇಕಾದರೆ ಸರ್ಕಾರದಿಂದ ಹೆಚ್ಚು ಅನುದಾನ ಬರಬೇಕಾಗಿದೆ ಎಂದು ಹೇಳಿದರು. ಸರ್ಕಾರದಿಂದ ದರ್ಗಾ ಅಭಿವೃದ್ಧಿಗೆ ಯಾವುದೇ ಅನುದಾನ ಬಿಡುಗಡೆಯಾಗದೇ ಇರುವುದು ಬೇಸರದ ಸಂಗತಿ ಎಂದು ವಿವರಿಸಿದರು. ಇನ್ನು ನೂತನ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ ಮಾತನಾಡಿ, ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ದರ್ಗಾ ಆವರಣ ಸ್ವಚ್ಛವಾಗಿಡಲು ಹೆಚ್ಚಿನ ಗಮನ ಕೊಡಲಾಗುವುದು ಎಂದು ಹೇಳಿದರು. ಈ ವೇಳೆ ದರ್ಗಾ ಸಮಿತಿ ಸದಸ್ಯರಾದ ಅಮಾನುಲ್ಲಾ, ಜಬೀವುಲ್ಲಾ, ಅಲ್ಲಬಕಾಶ್, ಅಬ್ದುಲ್ ಸಲಾಂ, ದರ್ಗಾ ಮೇಲ್ವಿಚಾರಕರಾದ ತಯ್ಯೂಬ್ ನವಾಜ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಅಫ್ಸಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ತಮ್ಮ ಮಾಧ್ಯಮಗಳಲ್ಲಿ ನಾವು ಸುಮಾರು ಸರಿ ಕೇಳಿದ್ದೀವಿ, ಸ್ವಚ್ಛತೆ ತುಂಬ ಇಲ್ಲಿ ಕಡಿಮೆ ಇದೆ ಅಂತ. ನಾನು ಜಿಲ್ಲಾ ವಕ್ಫ್ ಅಧಿಕಾರಿಯಾಗಿ ಬಂದು ಸುಮಾರು ಒಂದು ವಾರ ಆಯಿತು. ಅಧಿಕ ಪಾರ ಪ್ರಭಾರವನ್ನು ಹೊರಿಸ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಯಮಿತ ನಿಯಮಿತವಾಗಿ ದರ್ಗಾಕ್ಕೆ ನಾನು ಭೇಟಿ ಕೊಡ್ತೀನಿ. ಮುಖ್ಯವಾಗಿ ಶುಚಿತ್ವಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತೀನಿ. ಮುಂದಿನ ಎರಡು ತಿಂಗಳಲ್ಲಿ, ಎರಡೂವರೆ ತಿಂಗಳಲ್ಲಿ ಮತ್ತೆ ವಾರ್ಷಿಕ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮ ಇದೆ. ಅದನ್ನು ವಿಜೃಂಭಣೆಯಾಗಿ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಈ ವರ್ಷ ಅದಕ್ಕೆ ಸತತವಾಗಿ ಮೀಟಿಂಗ್ ಮಾಡಿ, ಪೂರ್ವಭಾವಿ ಸಭೆ ಮಾಡಿ, ಮುಂದಿನ ದಿನಗಳಲ್ಲಿ ಈ ಗಂಧೋತ್ಸವ ಏನಿದೆ, ಉರುಸ್ ಕಾರ್ಯಕ್ರಮ ಇದೆ, ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ.
ಮುರುಗಮಲ್ಲ ದರ್ಗಾ ಆಡಳಿತ ಸಮಿತಿಯ ಕಾರ್ಯದರ್ಶಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮದಲ್ಲಿರ್ತಕ್ಕಂಥ ಹಜರತ್ ಸೈಯದ್ ಫಕೀರ್ ಶಾ ವಲಿ ಉರ್ಫ್ ಅಮ್ಮಾಜಾನ್ ಬಾವಾಜಾನ್ ರವರ ಹುಂಡಿ ಎಣಿಕೆ ಕಾರ್ಯಕ್ರಮ ಇವತ್ತು ನಡೀತು. ಇದರಿಂದ ಇಪ್ಪತ್ತೊಂಬತ್ತು ಲಕ್ಷ ಐವತ್ತೈದು ಸಾವಿರದ ನಾನ್ನೂರು ರೂಪಾಯಿಯನ್ನ ಜಮಾ ಆಗಿದೆ. ಇದನ್ನು ನಾವು ಇದೇ ದಿನ ಕೆನರಾ ಬ್ಯಾಂಕ್ನ ಖಾತೆಗೆ ಜಮಾ ಮಾಡ್ತಾ ಇದ್ದೀವಿ. ಹಾಗೂ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ ಇಷ್ಟು ದಿವಸ ನಮಗೆ ವಕ್ಫ್ ಆಫೀಸರ್ ಇದ್ದರು, ಕೈಗೆ ಸಿಗ್ತಾ ಇರಲಿಲ್ಲ. ಈಗಾಗಲೇ ನಮ್ಮ ನವೀದ್ ಸರ್ ಅವರು ಬಂದಿದ್ದಾರೆ, ಇವರಿಗೆ ಏನು ಮಾತಾಡೋಕ್ಕಾಗಲ್ಲ. ನಾನು ಒಂದು ವಿನಂತಿ ಮಾಡೋದೇನೆಂದರೆ, ನಮ್ಮ ಎಲ್ಲ ಆಡಳಿತ ಕಮಿಟಿ ಸಮಿತಿಯವರಿಂದ ಏನಾದರೂ ಇಲ್ಲಿ ದರ್ಗಾ ಅಭಿವೃದ್ಧಿ ಮಾಡಲಿಕ್ಕೆ ಹೆಚ್ಚಿನ ಒತ್ತಡ ಕೊಡಿ. ಯಾಕೆಂತ ಹೇಳಿದರೆ ಇದು ಪ್ರವಾಸೋದ್ಯಮ ಇಲಾಖೆಗೆ ಸೇರಿರ್ತಕ್ಕಂಥ ದರ್ಗಾ. ಪ್ರತಿದಿನ ಐದು ಸಾವಿರದಿಂದ ಹತ್ತು ಸಾವಿರ ಜನ ಬರ್ತದ್ದು. ಅಮಾವಾಸ್ಯೆ ದಿನ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬರ್ತಕ್ಕಂಥದ್ದು. ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ನಾವು ಸುಮಾರು ಐದು ವರ್ಷಗಳಿಂದ ಒಂದೇ ಸಮನೆ ಲೆಟರ್ಗಳ ಮೇಲೆ ಲೆಟರ್ಗಳನ್ನು ಕಳಿಸ್ತಾ ಇದ್ದೀವಿ. ಸಚಿವರಿಗಾಗಲಿ, ವಕ್ಫ್ ಸಚಿವರಿಗಾಗಲಿ, ನಮ್ಮ ಸಿ ಒ ಅವ್ರಿಗಾಗಲಿ, ನಮ್ಮ ವಕ್ಫ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕ್ಫ್ ಅಧ್ಯಕ್ಷರಿಗಾಗಲಿ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಕಳೆದ ಹತ್ತು ತಿಂಗಳಾಗಿದೆ ನಮ್ಮ ಉರುಸು ಆಚರಣೆ ಮಾಡಿ, ಅದರ ಹಣ ಇನ್ನೂ ಬಾಕಿ ಉಳಿಸ್ಕೊಂಡಿದ್ದಾರೆ. ಇವಾಗ ಮತ್ತೆ ಎರಡು ತಿಂಗಳಲ್ಲಿ ಉರುಸು ಆಚರಣೆ ಬರ್ತಾ ಇದೆ. ಈ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಿರ್ಲಕ್ಷ್ಯ ಮಾಡಿದರೆ ಇಡೀ ಮುರುಗಮಲ್ಲ ಹಾಗೂ ಮುರುಗಮಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ತಿರುಗಿ ಬೀಳುವಂಥ ಸನ್ನಿವೇಶ ಉದ್ಭವ ಆಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ತೀರಾ? ಒಂದು ನಮ್ಮ ಸಮಿತಿಯ ಜೊತೆ ಸಮಾಲೋಚನೆ ನಡೆಸಿ ಇಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಬರ್ತಕ್ಕಂಥ ಭಕ್ತಾದಿಗಳಿಗೆ ಏನು ಸವಲತ್ತನ್ನು ಮಾಡಿಕೊಡ್ಬೇಕು, ನೀರಿನ ಸಮಸ್ಯೆ ಎಷ್ಟಾಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಸಾವಿರಾರು ಜನ ಬರ್ತಾ ಇದ್ದಾರೆ, ಒಂದೇ ಒಂದು ಬೋರ್ವೆಲ್ ನಡೀತಾ ಇದೆ, ನೀರಿನ ಸಮಸ್ಯೆ ಬಹಳಷ್ಟಿದೆ, ಒಂದು ವಾಹನ ನಿಲುಗಡೆಗೆ ಸಮಸ್ಯೆ ಆಗ್ತಾ ಇದೆ, ಶುಚಿತ್ವ ಅನ್ನೋದೇ ಇಲ್ಲ. ಸುಮಾರು ಎಂಟು ತಿಂಗಳಾಗಿದೆ ನಮ್ಮ ಗ್ರಾಮ ಪಂಚಾಯತಿಯವರಿಗೆ ಹದಿನೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ನಾವು ಕಸ ವಿಲೇವಾರಿ ಮಾಡೋದಕ್ಕೆ ಫಿಕ್ಸ್ ಮಾಡಿದ್ವಿ. ಅದು ಇವತ್ತಿಗೆ ಎಂಟು ತಿಂಗಳಿಂದ ಬಾಕಿ ಉಳಿಸ್ಕೊಂಡಿದ್ದಾರೆ. ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗುತ್ತೆ? ಇಲ್ಲಿ ಸ್ವಚ್ಛತಾ ಸಿಬ್ಬಂದಿಗೆ ಬರೀ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಒಂದು ದಿವಸಕ್ಕೆ ಎಷ್ಟಾಯಿತು ಲೆಕ್ಕ? ಯಾವ ರೀತಿ ಅವ್ರ ಹತ್ರ ನಾವು ಕೆಲಸ ಮಾಡಿಸ್ಕೊಳ್ಳೋದು? ಈ ಎಲ್ಲ ಸಮಸ್ಯೆಗಳಿದ್ದಾವೆ. ದಯವಿಟ್ಟು ನೀವು ಸಹಕಾರ ಮಾಡಿ ನಮ್ಮ ಆಡಳಿತ ಸಮಿತಿಯಗೂ ಸಹ ಕರೆದುಕೊಂಡು, ಚಿಕ್ಕಬಳ್ಳಾಪುರದವ್ರಿಗೂ ಸಹ ಕರೆಸ್ಕೊಂಡು ಒಂದು ಮೀಟಿಂಗನ್ನು ಫಿಕ್ಸ್ ಮಾಡಿ ಮುರುಗಮಲ್ಲ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು ಅಂತ ವಿನಂತಿ ಮಾಡ್ತಾ ಕೃತಜ್ಞತೆಗಳನ್ನು.
ಇವತ್ತು ಏನು ಮೂರು ಮೂರು ನಾಲ್ಕು ತಿಂಗಳಿಗೊಮ್ಮೆ ಹುಂಡಿ ಓಪನ್ ಆಗ್ತಾ ಇದ್ದಿದ್ದು, ಇವತ್ತು ಸುಮಾರು ಐದರಿಂದ ಆರು ತಿಂಗಳಾಗಿದೆ, ಆರು ಏಳು ತಿಂಗಳಾಗಿದೆ.
ಏಳು ತಿಂಗಳು.
ಕಾರಣಾಂತರದಿಂದ ಡಿಲೇ ಆಗಿದೆ. ಅದರಿಂದ ಸ್ವಲ್ಪ ಮೂವತ್ತು ಇಪ್ಪತ್ತೊಂಬತ್ತು ಲಕ್ಷ ಐವತ್ತೈದು ಸಾವಿರದ ನಾನ್ನೂರು ರೂಪಾಯಿ ಇವತ್ತು ಹುಂಡಿಯಲ್ಲಿ ಕಲೆಕ್ಟ್ ಆಗಿದೆ. ಅದನ್ನ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ತಾರೆ. ಆಮೇಲೆ ಇಲ್ಲಿನ ಅಭಿವೃದ್ಧಿಗೆ ವಿಶೇಷವಾಗಿ ನಮ್ಮ ಸ್ಥಳೀಯ ಶಾಸಕರು ಆಮೇಲೆ ಸಚಿವರಾಗಿದ್ದಾರೆ, ಸರ್ಕಾರ ಇದೆ, ಜಾಸ್ತಿ ಅಭಿವೃದ್ಧಿ ಆಗಿ ಆಗಬೇಕಾಗಿರೋಂಥ ಪ್ರದೇಶ ಇದು, ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರೋಂಥದ್ದು ಜಾಗ ಇದು. ಇದ್ರ ಮೇಲೆ ತಾವು ಗಮನ ಹರಿಸಿ ಸ್ವಲ್ಪ ಆದಷ್ಟು ವಿಶೇಷ ಅನುದಾನವನ್ನು ತಗೊಂಡು ಬಂದು ಕೆಲ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕಾಗಿ ತಮ್ಮಲ್ಲಿ ಈ ವಿಡಿಯೋ ಮುಖಾಂತರ ಒಂದು ಮನವಿ. ಒಂದು ತಿಂಗಳಿಗೆ ಎರಡರಿಂದ ಮೂರು ಲಕ್ಷ ಎರಡರಿಂದ ಮೂರು ಲಕ್ಷ ಇಲ್ಲಿ ಸ್ಯಾಲ್ರೀಸ್ ಹೋಗುತ್ತೆ, ಕರೆಂಟ್ ಬಿಲ್ ಹೋಗುತ್ತೆ. ಅದು ಹೋಗಿ ಉಳಿದಿರೋ ಏನು ಮೊತ್ತ ಇರುತ್ತೆ ಬ್ಯಾಂಕಲ್ಲೇ ಇರುತ್ತೆ, ಎಲ್ಲೂ ಬೇರೆ ಕಡೆ ಹೋಗಲ್ಲ. ಸೊ ಅಭಿವೃದ್ಧಿ ಮಾಡಬೇಕಂದ್ರೆ ನಮಗೆ ಏನಿರೋದು ಸರ್ಕಾರದಿಂದ ಹೆಚ್ಚುವರಿ ಅನುದಾನಗಳು ಬಂದರೆ ಮಾತ್ರ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ. ಸೊ ಲಾಸ್ಟ್ ಟೈಮು ಉರುಸು ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯ ಸಚಿವರು ಏನು ಹೇಳಿದ್ರು, ಎಲ್ಲ ಬಂದು ಸರ್ವೆ ಆಲ್ರೆಡಿ ಸರ್ವೆ ಎಲ್ಲ ಮಾಡಿಸಿ ಮುಗಿಸಿದ್ದಾರೆ. ಅಭಿವೃದ್ಧಿಗೆ ಭಾಳಷ್ಟು ಅಭಿವೃದ್ಧಿ ನಾವು ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೋಆಪರೇಟಿವ್ ಇದ್ದೀರಿ. ಅನುದಾನ ಯಾವಾಗ ಬಿಡುಗಡೆ ಆಗುತ್ತೆ ನೂರಕ್ಕೆ ನೂರು ಅಭಿವೃದ್ಧಿ ಕೆಲಸಗಳಾಗತ್ತೆ. ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಬಿಡುಗಡೆ ಆಗಿಲ್ಲ ದರ್ಗಾ ದರ್ಗಾ ಅಭಿವೃದ್ಧಿಗೆ.
ನೀವೇನು ಒತ್ತಡ ಹಾಕಿಲ್ವ ಅದ್ರ ಬಗ್ಗೆ?
ಆಲ್ರೆಡಿ ಹಾಕಿದ್ದೀರಿ, ಲೆಟರ್ಗಳು ಕಳಿಸಿದ್ದೀರಿ, ಯಾರು ಗಮನಕ್ಕೆ ತರಬೇಕಾಗಿತ್ತು ಮಾನ್ಯ ಸಚಿವರು ಜಮೀರ್ ಅವರ ಗಮನಕ್ಕೂ ತಗೊಂಡು ಬಂದಿದ್ದೀರಿ.
ಈ ವಿಳಂಬ ಆಗಕ್ಕೆ ಏನು ಕಾರಣ?
ಸರ್ ತಾವು ಕೇಳಬೇಕು, ನಾವು ಆಲ್ರೆಡಿ ಕೇಳಿ ಕೇಳಿ ಸಾಕಾಯಿತು. ನಮ್ಮ ಇವಾಗ ಇಡೀ ಜಿಲ್ಲೆಗೆ ಸುಮಾರು ನೂರು ಕೋಟಿ ಇಡೀ ರಾಜ್ಯಕ್ಕೆ ಅನುದಾನ ಬಂತು. ಚಿಕ್ಕಬಳ್ಳಾಪುರ ಲೋಯೆಸ್ಟಿಂದ ಲೋಯೆಸ್ಟ್ ಅನುದಾನ ನೀಡೋದ್ರಲ್ಲಿ ಅದೇನು ಕಾರಣಾಂತರದಿಂದ ಅವರು ಅಲ್ಲಿ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಎಷ್ಟು ಪ್ರಪೋಸಲ್ ಇಲ್ಲಿಂದ ಹೋಗಿದೆ, ಯಾವುದು ಅನುದಾನ ಬಂದಿಲ್ಲ. ಈ ದರ್ಗಾ ಅಭಿವೃದ್ಧಿಗೆ ಏನು ಇಲ್ಲಿ ಕಲೆಕ್ಟ್ ಆಗುತ್ತೆ, ಇಲ್ಲಿನ ಸಂಸ್ಥೆ ಹಣವನ್ನೇ ಖರ್ಚು ಮಾಡ್ಕೊಂಡಿರೋದು ಹೊರತು ಯಾವುದೇ ಸರ್ಕಾರದಿಂದ ಅನುದಾನ ಬಂದಿಲ್ಲ.